ಆಮೇಲೆ ಇನ್ನೊಬ್ರು ಯಾರೋ ಅವರು ಎಂಥ ಶೆಟ್ಟಿನ ಹೋಗಿದ್ದವರು, ವೈಟ್ ಕಲರ್ ಶೋಭಾ ಶೆಟ್ಟಿ ಅವರು ಒಂದು ಸ್ವಲ್ಪ ಹಂಗೆ ಆಡ್ತಾವ್ರಪ್ಪ.
ಶೋಭಾ ಶೆಟ್ಟಿ. ಶೋಭಾ ಶೆಟ್ಟಿ.
ಹೋದ ತಕ್ಷಣ ಗೇಮಲ್ಲಿ ಸಖತ್ತಾಗಿ ಆಡ್ತಾ ಇದ್ದೀರಾ, ಬಟ್ ಮಾತು ಮೇಲೆ ಸ್ವಲ್ಪ ಇಡ್ತಾ ಇರಲಿ. ತೆಲುಗು ಬಿಗ್ ಬಾಸಲ್ಲಿ ಹಂಗೆ ಕೂಗಾಡಿ ಕಿರ್ಚಾಡಿ ಬಂದ್ರಿ, ಓಕೆ. ಕನ್ನಡಕ್ಕೂ ಕರ್ಸ್ಕೊಂಡಿದ್ದಾರೆ, ಏನಕ್ಕೆ ಕರ್ಸ್ಕೊಂಡವ್ರೋ ನನಗೂ ಗೊತ್ತಿಲ್ಲ. ಫೇಮಸ್ ಆಗಿರೋರ್ನೇ ಕರ್ಕೊಬಂದು ಫೇಮಸ್ ಮಾಡೋದು ಇದ್ಯಾವ ರಿಯಾಲಿಟಿ ಶೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಅವಕಾಶಗಳಿಗೆ ಕಾದು ಕೂತಿದ್ದಾರೆ, ಎಷ್ಟೋ ಜನ ಸಾಧನೆಗಳನ್ನ ಮಾಡಿದ್ದಾರೆ. ಅಂಥವ್ರನ್ನ ಕರ್ಕೊಂಡೋಗಿ ತೋರಿಸ್ರಿ ಸ್ವಾಮಿ, ನಾಲ್ಕು ಜನಕ್ಕೆ ಉಪಯೋಗ ಆಗಲಿ. ಎಷ್ಟೋ ಜನ ಅವ್ರ ಸ್ವಂತ ದುಡ್ಡಲ್ಲಿ ಅನಾಥಾಶ್ರಮಗಳು ನಡೆಸ್ತವ್ರೆ, ವೃದ್ಧಾಶ್ರಮಗಳು, ಅಂಥವ್ರನ್ನ ಕಳಿಸ್ರಿ ಸ್ವಾಮಿ. ತೆಲುಗು ಬಿಗ್ ಬಾಸಲ್ಲಿ ಫೇಮಸ್ ಆಗಿ ಬಂದರು ಶೋಭಾ ಶೆಟ್ಟಿ ಅವರು. ಇಲ್ಲೇ ವೈಲ್ಡ್ ಕಾರ್ಡ್ ಎಂಟ್ರಿ. ಇವ್ರಿಗೇನು ಬೇಕು? ಮನೋರಂಜನೆ ಬೇಕು. ಕೂಗಾಡಿದ್ರ, ಕಿರ್ಚಾಡಿದ್ರ, ತಳ್ಳಿದ್ರ, ಗುದ್ದಿದ್ರ, ಮನೆ ಮುಂದೆ ಅವರೆಲ್ಲ ಹಿಂಗೆ ಕೂತ್ಕೊಂಡು ನೋಡಿದ್ರೆ ಇವ್ರು TRP ಬೇಕಷ್ಟೇ. ಅದರಿಂದ ಯಾವನ್ ಏನು ಕಲ್ತ ಅನ್ನೋದು ಬೇಕಾಗಿಲ್ಲ ಯಾವನ್ಗೂ. ಇದು ರಿಯಾಲಿಟಿ ಶೋ, ಓಕೆ, ಮನೆ ಮಕ್ಕಳೆಲ್ಲ ನೋಡ್ತಾರೆ. ಹೋಗೋ ಸೆಡೆ ನನ್ನ ಮಗನೇ ಕಿತ್ತಾಡ, ನನ್ನ ಮಕ್ಕಳೇನು ಕಲಿಯೋದೇ ಇಲ್ವಾ ಹೇಳ್ರಿ? ರಿಯಾಲಿಟಿ ಮಾತಾಡೋಣ. ನಾನು ಇವಾಗ rajath ಅವ್ರ ಮೇಲೆ ಕೋಪ ಅಂತಲ್ಲ, ಶೋಭಾ ಶೆಟ್ಟಿ ಅವ್ರ ಮೇಲೆ ಕೋಪ ಅಂತಲ್ಲ, ಬಿಗ್ ಬಾಸ್ ಆಯ್ಕೆ ಮಾಡೋವ್ರ ಮೇಲೆ ಕೋಪ ಅಂತಲ್ಲ, ರಿಯಾಲಿಟಿ ಮಾತಾಡೋಣ ಗುರು. ಆ ಎಪಿಸೋಡ್ ಮೇಲೆ ನಂಗೆ ತುಂಬ ಕೋಪ ಇದೆ. ವೀಕೆಂಡ್ ವಿತ್ sudeep ಅಣ್ಣ ಅವ್ರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಸೆಡೆ ಅಂದವ್ರಿಗೆ ನಿಮ್ಮ ಪ್ರಕಾರ ಏನು ಶಿಕ್ಷೆ ಕೊಡ್ತೀರಣ್ಣ? ಇಡೀ ಕರ್ನಾಟಕ ಜನತೆ ಕೇಳ್ತಾ ಇದೆ ನಿಮ್ಮ ಹತ್ರ. ಒಬ್ರಿಗೊಂದೊಂದು ನ್ಯಾಯ ಬೇಡ ಸ್ವಾಮಿ ಇಲ್ಲಿ, ದಯವಿಟ್ಟು ಬೇಡ. ದಯವಿಟ್ಟು sudeep ಅಣ್ಣ ಅವರೇ ಇದಕ್ಕೆ ಉತ್ತರ ಕೊಡಬೇಕು, ಇದಕ್ಕೆಲ್ಲ ಆನ್ಸರು ನಿಜವಾಗ್ಲೂ ಅವ್ರು rajath ಅವ್ರಿಗೆ ಗುಂಡಿಗೆ ಇದ್ದರೆ, ಧೈರ್ಯ ಇದ್ದರೆ, ರಿಯಲ್ ಆಗಿ ಆಟ ಆಡದೆ ಇದೇ ಥರ ಅಂದರೆ sudeep ಅಣ್ಣ ಎದುರಿಗೆ ಆ ಡೈಲಾಗ್ ಹೇಳಿ, gold suresh ಅವರು ಸೆಡೆ ಅಣ್ಣ ಆಗಿರು ಅಂತ, ಹೆಂಗ್ ಸೆಡೆ ಅಂತ ಪ್ರೂವ್ ಮಾಡಲಿ ನೋಡೋಣ ಅವರು ವೀಕೆಂಡ್ ವಿತ್ತಲ್ಲಿ. ಆಗಲ್ಲ ರೀ, ಸುಮ್ಮನೆ ಆಟ ಆಡೋ ಬರದಲ್ಲಿ ಬೈದು ಬಿಡ್ತಾರೆ, ಆಮೇಲೆ ಅವರೇ ಅನುಭವಿಸ್ತಾರೆ. ದಯವಿಟ್ಟು rajath ಅವರೇ ಚೆನ್ನಾಗಿ ಆಡಿ, ಒಳ್ಳೇದಾಗಲಿ. ದಯವಿಟ್ಟು ಈ ಥರ ಮಾತಾಡಬೇಡಿ. ಅದರಲ್ಲೂ ರೈತರ ಮಕ್ಕಳನ್ನ ಮಾತ್ರ ಎದುರಾಕೊಂಬೇಡಿ, ಇನ್ನೊಂದ್ಸಲ ಹೇಳ್ತೀನಿ.
ಬ್ರೋ, ಇವಾಗ ಇವರು ಜಗದೀಶ್ ಅವರೇನೋ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾರಂತೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೋ?
ಅದು ಗೊತ್ತಿಲ್ಲ ಬ್ರದರ್, ನಮಗೂ ಹಿಂಗೆ ಆನ್ಲೈನ್ಗಳಲ್ಲಿ ನೋಡಿದ್ದು. ಒಳ್ಳೇದಾಗಲಿ ಅಲ್ವಾ? ಕನ್ನಡ ಬಿಗ್ ಬಾಸ್ಗೆ ಹೋದರು, ಅರ್ಧಕ್ಕೆ ಬಂದರು, ಒಳ್ಳೆ ಹೆಸರು ಮಾಡಿದ್ದಾರೆ. ದಯವಿಟ್ಟು ಹಿಂದಿ ಬಿಗ್ ಬಾಸಲ್ಲಿ ಕೊಡಿ, ಹಿಂದಿ ಬಿಗ್ ಬಾಸ್ನ ಒಂದು ಸ್ವಲ್ಪ ಹೈಪ್ ಮಾಡಲಿ, ನಮ್ಮ ಕರ್ನಾಟಕದವ್ರು ಬೆಳೀಲಿ. ಲಾಯರ್ ಜಗದೀಶ್ ಅವರು ಅಂದರೆ ಏನು ಕಡಿಮೆನಾ? ಹಾಂ, ಪ್ಯಾನ್ ಇಂಡಿಯಾ ಸ್ಟಾರ್ ಇದ್ದಂಗೆ ಇವಾಗ ಅವರು. ಇರಲಿ, ಒಳ್ಳೇದಾಗ್ಲಣ್ಣ. ಲಾಯರ್ ಜಗದೀಶ್ ಅವ್ರು ಹಿಂದಿ ಬಿಗ್ ಬಾಸ್ಗೆ ಹೋದ್ರು ಖುಷಿ, ಹೋಗದೆ ಇದ್ರೂ ಖುಷಿ, ಎಲ್ರಿಗೂ ಒಳ್ಳೇದಾಗಲಿ.
ಓಕೆ.